ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸಂಬಂಧಪಟ್ಟಂತೆ, ಓಕೆ, ಅವಾಗೇನು ಹೈಕೋರ್ಟ್ನವರು ನೀ ಹೇಳ್ತಾ ಇದ್ರು, ಯಾವ ಸಲುವಾಗಿ ಕೋರ್ಟಿಗೆ ಹೋಗಿದ್ರು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ ಅಂತ. ಆ, ಹೈಕೋರ್ಟ್ನವ್ರು ಏನು ಹೇಳ್ತಾ ಬರ್ತಾರೆ, ಮುಂದಿನ ವರ್ಷದಿಂದ ಈ ಸೂತ್ರವನ್ನು ಫಾಲೋ ಅಪ್ ಮಾಡಿ ಅಂತ. ಹಾಗಾದರೆ ಮುಂದಿನ ವರ್ಷ ಯಾವ ಸೂತ್ರ ಫಾಲೋ ಅಪ್ ಮಾಡಬೇಕು ಅನ್ನೋದನ್ನು ನೋಡುವ. ನೆಕ್ಸ್ಟ್, ಕೃಪಾಂಕ ನೀಡಿಕೆ ಸರಿ ಅಂತ ಹೈಕೋರ್ಟ್ ಹೇಳುತ್ತೆ. ಯಾಕಂದರೆ ಕೃಪಾಂಕ ಏನಿದೆಯಲ್ಲ, ಭಾಳಷ್ಟು ವರ್ಷ ಕೆಲಸ ಮಾಡಿದಂಥ ಅಭ್ಯರ್ಥಿಗಳಿಗೆ ಅನುಕೂಲವಾಗೋದ್ರಿಂದ ಅದು ಹೈಕೋರ್ಟ್ ಸರಿ ಇರುತ್ತೆ. ನೆಕ್ಸ್ಟು, ಯು ಜಿ ಸಿ ನಿಯಮದಂತೆ ಅತಿಥಿ ಉಪನ್ಯಾಸಕರನ್ನ ಇನ್ನು ಮುಂದೆ ನೇಮಕ ಮಾಡಬೇಕು ಅಂತ ಹೇಳ್ತಾ ಬರುತ್ತೆ. ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ತಮಗೆಲ್ಲ ಗೊತ್ತಿರುವ ಹಾಗೆ ಎರಡು ಜೂ ಎರಡು ಸಾವಿರದ ಇಪ್ಪತ್ತೆರಡು ಜೂನ್ ಹದಿನಾಲ್ಕರಂದು ಆ, ಕನಿಷ್ಠ ಶೈಕ್ಷಣಿಕ ಅರ್ಹತೆ ಇಲ್ಲದ ಅಭ್ಯರ್ಥಿಗಳು ಅತಿಥಿ ಉಪನ್ಯಾಸಕರ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು ಅಂತೇನು ಆ, ಸರ್ಕಾರ ಹೇಳ್ತು. ಅದಕ್ಕೆ ಸಂಬಂಧಪಟ್ಟಂತೆ ಇವರು ಕೋರ್ಟಿಗೆ ಹೋಗ್ತಾರೆ. ಕೋರ್ಟಲ್ಲಿ ಏನು ಹೇಳ್ತಾರೆ ಅಂತಂದರೆ, ಈ ಕೃಪಾಂಕ ನೀಡಿಕೆ ಎತ್ತಿ ಹಿಡಿದ ಪೀಠ ಅಂತ ಹೇಳ್ತಾ ಬರ್ತಾರೆ. ಯಾಕಂತಂದರೆ ಆ, ಅತಿಥಿ ಉಪನ್ಯಾಸಕರ ಸೇವೆ ಸೇವೆಗೆ ಅನುಗುಣವಾಗಿ ವರ್ಷಕ್ಕೆ ಮೂರು ಅಂಕಗಳನ್ನು ನೀಡಬೇಕು ಅಂತೇಳಿ ನೀಡಿ ಒಟ್ಟು ಗರಿಷ್ಠ ಹದಿನಾರು ವರ್ಷ ಹದಿನಾರು ವರ್ಷಕ್ಕೆ ಕೃಪಾಂಕ ನೀಡುವುದು ಸರಿ. ಯಾಕಂತಂದರೆ ಯು ಜಿ ಸಿ ನಾರ್ಮ್ಸ್ ಪ್ರಕಾರ ಹೇಳ್ತಾರೆ. ಯು ಜಿ ಸಿ ನಿಯಮಾವಳಿಗಳ ಪ್ರಕಾರನೇ ಎಲ್ಲ ಅಭ್ಯರ್ಥಿಗಳು ಅರ್ಹತೆಯನ್ನು ಹೊಂದಿದ್ದಾರೆ. ಪ್ರತಿ ವರ್ಷ ಮೂರು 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 ಅಂಕ ಕೊಟ್ಟು ಅವರ ಎಕ್ಸ್ಪೀರಿಯನ್ಸ್ಗೆ ಆ್ಯಡ್ ಮಾಡಿದರೆ ಅದೇನು ಆ, ತಪ್ಪಲ್ಲ ಅಂತೇಳಿ ಹೈಕೋರ್ಟು ತನ್ನ ಒಂದು ಈ ವಿಚಾರದಲ್ಲಿ ಈ ಒಂದು ಅಭಿಪ್ರಾಯವನ್ನು ಕೊಡುತ್ತೆ. ಹೀಗಾಗಿ ಕೃಪಾಂಕ ನೀಡಿಕೆ ಸರಿ ಅಂತ ಹೇಳ್ತಾ ಬರುತ್ತೆ. ಮತ್ತು ಅದು ಏನು ಹೇಳ್ತಾ ಅಂತಾರೆ, ಆ, ಮುಂದಿನ ವರ್ಷದಿಂದ ನೀವೇನು ಮಾಡಬೇಕು, ಯು ಜಿ ಸಿ ನಿಯಮದಂತೆ ಅತಿಥಿ ಉಪನ್ಯಾಸಕರನ್ನು ನೇಮಿಸಿ. ಯಾಕಂತಂದರೆ ಯು ಜಿ ಸಿ ನಿಯಮಾವಳಿಗಳಿಗೆ ಏನು ಹೇಳ್ತಾವೆ ಅಂತಂದರೆ, ಆ, ಅರ್ಹತಾ ಪರೀಕ್ಷೆಗಳನ್ನು ಪಾಸ್ ಆಗಿರಬೇಕು, ಅಥವಾ ಕೆ ಸೆಟ್ಟು, ನೆಟ್ಟು ಅಥವಾ ಪಿ ಎಚ್ ಡಿ, ಈ ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಪಾಸ್ ಮಾಡಿರಬೇಕು ಅಂತ ಹೇಳ್ತಾರೆ. ನಾನು ಹಿಂದಿನ ವಿಡಿಯೋದಲ್ಲಿ ಎಷ್ಟು ಜನ ಸ ಜನರು ಇದ್ದಾರೆ ಅಂತ ಹೇಳಿದ್ದೆ. ಸುಮಾರು ಮ್, ಬರೀ ನಾಲ್ಕು ಸಾವಿರ ಜನ ಮಾತ್ರ ಏನಿದ್ದಾರೆ ನೆಟ್ಟು, ಸೆಟ್ಟು, ಪಿ ಎಚ್ ಡಿ ಆದಂಥ, ಯಾವುದಾದ್ರು ಮೂರಲ್ಲಿ ಒಂದು ಮಾಡ್ಕೊಂಡಂಥ ಅಭ್ಯರ್ಥಿಗಳಿದ್ದಾರೆ. ಸುಮಾರು ಎಂಟು ಸಾವಿರ ಅಭ್ಯರ್ಥಿಗಳೇನಿದ್ದಾರೆ, ನೆಟ್ಟು, ಸೆಟ್, ಪಿ ಎಚ್ ಡಿ ಮಾಡದೇ ಇರುವಂಥ ಅಭ್ಯರ್ಥಿಗಳಿದ್ದಾರೆ. ಹೀಗಾಗಿ ಎಂಟು ಸಾವಿರನ ಹೊಸಬರನ್ನು ತುಂಬ್ಕೋಬೇಕಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಹೀಗಾಗಿ ಸರ್ಕಾರ ಏನು ಮಾಡುತ್ತೆ, ಎಂಟು ಸಾವಿರ ಜನನ ಉಳಿಸ್ಕೊಳ್ಳೋ ಸಲುವಾಗಿ ಅವರಿಗೆ ಆ, ಎರಡರಿಂದ ಮೂರು ವರ್ಷ ಟೈಮ್ ಕೊಡ್ತೀವಿ, ಮೂರು ವರ್ಷದೊಳಗಾಗಿ ನೀವು ನೆಟ್ಟು, ಸೆಟ್ಟು, ಪಿ ಎಚ್ ಡಿನ ಮಾಡ್ಕೊಳ್ಳಿ ಅಂತೇಳಿ. ಓಕೆ, ಹೀಗಾಗಿ ಇದನ್ನು ನೋಡಬೇಕು ಈ ಸರಿ ಏನಾಗುತ್ತೆ. ಯಾಕಂದರೆ ಈ ಸರಿ ಶಿಕ್ಷಣ ಇಲಾಖೆಯವರು ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ, ನಾವು ಕೌನ್ಸಿಲಿಂಗನ್ನು ಮಾಡೋದಿಲ್ಲ, ಹಳಬರು ಎಲ್ಲೆಲ್ಲಿದ್ದಾರೋ ಅಲ್ಲಲ್ಲೇ ಕಂಟಿನ್ಯೂ ಆಗಲಿ ಅನ್ನುವಂಥ ಒಂದು ವಿಷಯ ವಸ್ತುವನ್ನು ಹೇಳಿದ್ದಾರೆ. ಹೀಗಾಗಿ ಮ್, ಹಳಬರು ಅಲ್ಲೇ ಇರಬೇಕಂತಂದರೆ ಮತ್ತು ಅವರು ಡೈರೆಕ್ಟಾಗಿ ಇನ್ನೊಮ್ಮೆ ಆನ್ಲೈನ್ ಅಪ್ಲಿಕೇಶನ್ ಹಾಕಿ ಅದೇ ಪ್ಲೇಸನ್ನು ಕೊಡ್ತಾರೆ, ಅವ್ರು ಕೌನ್ಸಿಲಿಂಗ್ ಹೋಗೋ ಅವಶ್ಯಕತೆಯೇ ಬರೋದಿಲ್ಲ. ಅಲ್ಲಿ ಹೊಸಬರಿಗೆ ಚಾನ್ಸಸ್ ಅನ್ನೋದೇ ಇಲ್ಲವೇ ಇಲ್ಲ. ಹೀಗಾಗಿ ಮ್, ಸರ್ಕಾರ ನೀಡಿದಂಥ ಒಂದು ಟೈಮ್ ಬಾಂಡ್ ಎರಡು ಸಾವಿರದ ಇಪ್ಪತ್ತೈದಿದೆ. ಇಪ್ಪತ್ತೈದರ ನಂತರ ಆದರೂ ಏನಾದರೂ ಇವರು ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ಅತಿಥಿ ಉಪನ್ಯಾಸಕರ ಅರ್ಹತೆಯನ್ನು ಕನ್ಸಿಡರ್ ಮಾಡ್ತಾರೆ ಅನ್ನೋದನ್ನು ನಾವು ನೋಡಬೇಕಾಗಿದೆ. Okay, thank you.